ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಗಾವರಾರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅವ್ಯವಹಾರದ ಕುರಿತು ಸಮಗ್ರ ತನಿಖೆ ನಡೆಸಬೇಕು ಮತ್ತು ಇಲ್ಲಿಯ ಪಿಡಿಒ ಮತ್ತು ಅಭಿಯಂತರರನ್ನ ಸೇವೆಯಿಂದ ವಜಾಗೊಳಿಸಬೇಕು ಮತ್ತು ಅಧ್ಯಕ್ಷರ ಸದಸ್ಯತ್ವ ರದ್ದುಗೊಳಿಸಿ ಸಮಗ್ರ ತನಿಖೆಗೆ ಆದೇಶಿಸುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷರಾದ ಸೈಬಣ್ಣ ಪೂಜಾರಿ ಮಾತನಾಡಿದರು. ಕಲಬುರಗಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು.
ಮತ್ತು PDO ಅಧ್ಯಕ್ಷ ಅವ್ರು ಎಷ್ಟು ಸಾರಿ ಕರೆ ಮಾಡಿದ್ರು ಹೊಟ್ಟೆ ಕರೆಯನ್ನು ಇದು ಮಾಡ್ತಾ ಇಲ್ಲ. ಆದ್ರೆ 50 ಫೈನಾನ್ಸ್ ಅಲ್ಲಿ ನರಗ ಯೋಜನೆಗಳು ಏನದಾವ ಒಟ್ಟು ಎತ್ತಿ ನುಂಗಿ ನೂರ ಇದು ಮಾಡಿಬಿಟ್ಟಿದ್ದಾರೆ ಅವರು. ನೀರು ಬಿಡ್ತಾ ಇಲ್ಲ. ಹಳ್ಳಿಗಳು ಯಾವ್ದು ಜೌರಿ ತಾಲೂಕದಾಗ ಎಲ್ಲ ಪಂಚಾಯತ್ಗಳು ಹಂಗೆ ಅದಾವ. ಮೊನ್ನೆ ಮಳಿ ಬತ್ತು, ಅದು ಕಲಕ್ ನೀರು ಬರ್ತಾವ. ಏನಾದ್ರು ಇವತ್ತು ತೊಗೊಂಡ್ಬಂದು ಕೊಡದಲ್ಲಿ ತೊಗೊಂಬಂದಿವಿ ನೀರ, ಅದು ತೋರ್ಸ್ಬೇಕಂತೇಳಿ ಅದು ಪಂಚಾಯತ್ಗಳಿಗೆ ಹೋಗಿ ಇದು ಮಾಡ್ತಾ ಇಲ್ಲ, PDO ಮಾಡ್ತಾ ಇಲ್ಲ ಮತ್ತು ಅಧ್ಯಕ್ಷನ ಮಾಡ್ತಾ ಇಲ್ಲ. ಎಲ್ಲ ಒಟ್ಟು ಏನ್ ಜೌರಿ ತಾಲೂಕು ಪಂಚಾಯತ್ ಎಷ್ಟದಾವ ಅಷ್ಟು ಮಾತ್ರ ಬಹಳ ಇದು ನಡೆಸಿದ್ರೆ. ಆದ್ರೆ ಅಧಿಕಾರಿಗಳಿಗೆ ನಾವು ಹೇಳೋದಂದ್ರೆ ಇದು ಒಂದು ಸಾರಿ ಸೂಕ್ಷ್ಮ ಮ್ಯಾಗೆ ಅದು ಮುಂದೆ ಸೂಚನೆ ಇಟ್ಟಿವಿ. ಈಗ ಅಂದ್ರೆ ಮುಂದೆ ನಾವು ಏನ್ ಮಾಡ್ತೇವಂತ ಗೊತ್ತಿಲ್ಲ. ರೈತ ಸಂಘದವ್ರು ಏನದ ಪವರ ಏನದ ಅಂತ ಅದು ತೋರಿಸ್ತೀವಿ. ಆದ್ರೆ ಸುಮ್ಮ ಸೂಚನೆ ಅವ್ರಿಗೆ ಹೇಳಿದ್ದೆವು. ಕಡ್ಕೊಳ್ತೀವಿ ಯಾರು PDO Somalingappa ಅವ್ರು ಫೋನ್ ಮಾಡಿದ್ರೆ ಫೋನ್ ಗ್ರಾಮ ಮಾನ್ಸನಿಗೆ ಫೋನ್ ಎತ್ತ ಇಲ್ಲ, ಫೋನ್ ಕಟ್ ಮಾಡ್ತಾರ. ಅವ್ರು ಗುಲ್ಬರ್ಗಾಗ ಮನಿ ಮಾಡ್ಕೊಂಡಿರ್ತಾರ. ಪಂಚಾಯತ್ ಏನಾತವನು ಬರ್ತಾ ಇಲ್ಲ. ಕಡ್ಕೊಳ ಪಂಚಾಯತ್ ಹೆಂಗಾಯ್ತು, ಗುಗ್ನೂರ್ ಪಂಚಾಯತ್ ಹೆಂಗಾಯ್ತು, ನಾವ್ 2-3 ಸಾರಿ ಕೇಳಿವಿ. ಅದ್ ಏನ್ ಲೆಕ್ಕಪತ್ರ ಕೊಡು ಅಂದ್ರ IT ಆಫೀಸ್ನಿಂದ ಇದು ಹಾಕ್ರಿ ಹಾಕಿ ತೋರಿ ಅವ್ರು ಹೇಳ್ತಾರ. ಅದಕ್ಕೆ ಈಗ ಹೇಳಿ ನಾ ಇದು ಮಾತು ಮುಗಿಸ್ತೀನಿ. ಆದ್ಮೇಲೆ ಮುಂದೆ ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸಾಯಿಬಣ್ಣ ಪೂಜಾರಿ, ಕುಮ್ಮನ ಸಿರಸಿಗಿ, ಕಲಬುರಗಿ ಜಿಲ್ಲಾ ಅಧ್ಯಕ್ಷ.